ರಾಜ್ಯದಲ್ಲಿ ಸಿಗರೇಟ್ ನಿಷೇಧ ವಯೋಮಿತಿ ಹೆಚ್ಚಳ ಹಾಗೂ ಹುಕ್ಕಾ ಬಾರ್ ನಿಷೇಧ ಮಾಡುವ ನಿಟ್ಟಿನಲ್ಲಿ ಮಹತ್ವದ ವಿಧೇಯಕವನ್ನ ವಿಧಾನಸಭೆಯಲ್ಲಿ ಅಂಗೀಕಾರ ಮಾಡಲಾಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸಿಗರೇಟು ಮತ್ತು ಇತರ ತಂಬಾಕು ಉತ್ಪನ್ನಗಳ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಂಡಿಸಿದರು.
ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸಿಗರೇಟ್
ವಿರೋಧ ಪಕ್ಷಗಳ ಮೆಚ್ಚುಗೆ ಜೊತೆಗೆ ಈ ವಿಧೇಯಕ ಅಂಗೀಕಾರಗೊಂಡಿತು. ಹುಕ್ಕಾ ಬಾರನ್ನು ಅನಧಿಕೃತವಾಗಿ ನಡೆಸಿದರೆ ಒಂದು ವರ್ಷಕ್ಕೆ ಕಡಿಮೆ ಇಲ್ಲದ ಹಾಗೂ ಮೂರು ವರ್ಷಕ್ಕೆ ವಿಸ್ತರಣೆ ಮಾಡುವ ಜೈಲು ಶಿಕ್ಷೆಗೆ ಅವಕಾಶ ಇದೆ ಹಾಗೂ ಐವತ್ತರಿಂದ ಒಂದು ಲಕ್ಷ ದಂಡ ವಿಧಿಸಲು ಅವಕಾಶ ವಿಧೇಯಕದಲ್ಲಿದೆ. ಕರ್ನಾಟಕದಲ್ಲಿ ಸಿಗರೇಟು ನಿಷೇಧದ ವಯೋಮಿತಿಯನ್ನ ಹದಿನೆಂಟು ವರ್ಷದಿಂದ ಇಪ್ಪತ್ತೊಂದು ವರ್ಷಕ್ಕೆ ಏರಿಕೆ ಮಾಡಲಾಗಿದೆ.
ನಾಲ್ಕನೇ ಸಾಲಿನ ಸಿಗರೇಟುಗಳ ಮತ್ತು ಇತರ ತಂಬಾಕು ಉತ್ಪನ್ನಗಳ ಜಾಹೀರಾತು ನಿಷೇಧ ಮತ್ತು ವ್ಯಾಪಾರ ಮತ್ತು ವಾಣಿಜ್ಯ ಉತ್ಪಾದನೆ, ಸರಬರಾಜು ಮತ್ತು ವಿತರಣೆಯ ವಿನಿಮಯ ವಿನಿಮಯನ ಕರ್ನಾಟಕ ತಿದ್ದುಪಡಿ ವಿಧೇಯಕವನ್ನು ಪರ್ಯಾಲೋಚಿಸಬೇಕೆಂದು ಸೂಚಿಸುತ್ತೇನೆ.
ಎರಡು.
ಮಾನ್ಯ ಸಭಾಧ್ಯಕ್ಷರೇ, ಈ ಒಂದು ವಿಧೇಯಕದಲ್ಲಿ ತಿದ್ದುಪಡಿಯನ್ನ ನಾವು ತಂದಿರುವಂತ ಉದ್ದೇಶ ಏನಂತ ಹೇಳಿದ್ರೆ, ಏನು ಇದಕ್ಕೆ ಈ ಈಗಾಗಲೇ ನಾವು ನೋಟಿಫಿಕೇಶನ್ ಹೊರಡಿಸಿದ್ದೇವೆ. ಈ ಹುಕ್ಕಾ ಬಾರ್ಗಳೇನಿದೆ ಇದು ಬಹಳಷ್ಟು ವ್ಯಾಪಕವಾಗಿ ಇದು ಎಲ್ಲ ಅನೇಕ ರೆಸ್ಟೋರೆಂಟ್ಗಳಲ್ಲಿ, ಬಾರ್ಗಳಲ್ಲಿ ಅದನ್ನು ಓಪನ್ ಮಾಡಿದ್ದಾರೆ. ಈಗ ಅದರಿಂದ ಆರೋಗ್ಯಕ್ಕೆ ಬಹಳ ಹಾನಿಕರವಾದಂಥ ಅದು ವಿಷಯ. ಸಿಗರೇಟ್ಗಳನ್ನು ಸಾರ್ವಜನಿಕ ಸ್ಥಳಗಳಲ್ಲಿ ಸೇದಬಾರದು ಅಂತ ಇದೆ. ಆದರೆ ಈ ಹುಕ್ಕಾ ಬಾರು ಕೂಡ ಅದರಲ್ಲೂ ಟೊಬ್ಯಾಕೋವನ್ನು, ತಂಬಾಕುವನ್ನು ಉಪಯೋಗ ಮಾಡ್ತಕ್ಕಂಥದ್ದು ಇರ್ತದೆ, ನಿಕೋಟಿನ್ ಉಪಯೋಗ ಮಾಡುವಂಥದ್ದು ಇರ್ತದೆ, ಮತ್ತು ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಪದಾರ್ಥಗಳನ್ನು ಕೂಡ ಉಪಯೋಗ ಮಾಡ್ತಕ್ಕಂಥ ಅವಕಾಶಗಳಿರ್ತದೆ. ಬೇರೆ ಬೇರೆ ನಾರ್ಕೋಟಿಕ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಕೂಡ ಅದರ ಅಳವಡಿಸುವಂಥದ್ದು ಅವಕಾಶಗಳಿರ್ತದೆ ಮತ್ತು ಅದನ್ನು ನಿಯಂತ್ರಣ ಮಾಡೋದು ಕೂಡ ಬಹಳ ಕಷ್ಟ. ಸೊ ಅನೇಕ ಬಾರ್ಗಳಲ್ಲಿ ಮತ್ತು ರೆಸ್ಟೋರೆಂಟ್ಗಳಲ್ಲಿ ಈ ಹುಕ್ಕಾ ಬಾರ್ಗಳು ಓಪನ್ ಮಾಡಿದ್ದಾರೆ. ಸಿಗರೇಟನ್ನು ನಾವು ಸೇದಬಾರ್ದು ಅಂತ ಅನೇಕ ಕಡೆ ನಾವು ಅದಕ್ಕೆ ನಿಯಮಗಳಲ್ಲಿ ಹಾಕಿದ್ದೇವೆ, ಪಬ್ಲಿಕ್ ಪ್ಲೇಸ್ಗಳಲ್ಲಿ ಸೇದಬಾರ್ದು ಅಂತ. ಆದರೆ ಇದನ್ನ ಇದೊಂಥರ ಇನ್ನೊಂದು ರೀತಿಯಾಗಿ ಇದನ್ನ ಉಪಯೋಗ ಮಾಡೋದಕ್ಕೆ, ಸೇವನೆ ಮಾಡೋದಕ್ಕೆ ಅವಕಾಶ ಆಗಿದೆ. ಸೊ ಅದನ್ನ ನಾವು ಪ್ರೊಹಿಬಿಟ್ ಮಾಡಬೇಕು ಅಂತ ಒಂದು ಅಮೆಂಡ್ಮೆಂಟ್ ಅನ್ನು ನಾವು ತಗೊಂಡ್ಬಂದಿದ್ದೇವೆ.
ಇಲ್ಲ.
ಅದನ್ನ ಯಾವುದೇ ರೀತಿಯ ಈ ರೀತಿಯಾದಂಥ ಹುಕ್ಕಾ ಬಾರ್ಗಳು, ಯಾವುದೇ ಬಾರ್ ಇರ್ಬೋದು, ರೆಸ್ಟೋರೆಂಟ್ ಇರ್ಬೋದು, ಅಥವಾ ಯಾವುದೇ ಆ ರೀತಿಯಾದಂಥ ಒಂದು ಸೇವೆ ನೀಡ್ತಕ್ಕಂಥ ವ್ಯವಸ್ಥೆ ಇರ್ಬೋದು, ಅಲ್ಲಿ ಇದಕ್ಕೆ ನಿಷೇಧವನ್ನ ಮಾಡ್ತಕ್ಕಂಥದ್ದಕ್ಕೆ ಮಾಡಿದ್ದೀವಿ. ಅದ್ರ ಜೊತೆಯಲ್ಲಿ ಆ ಜಾಹೀರಾತು ಅಲ್ಲ, ಹುಕ್ಕಾ ಬಾರ್ಗಳನ್ನ ನಡೆಸಬಾರ್ದು ಅಂತ, ಜಾಹೀರಾತದಲ್ಲ, ಜಾಹೀರಾತಿಗೆ ಏನಿಲ್ಲ, ಇದು ಅಮೆಂಡ್ಮೆಂಟ್ ಹೆಸರದು, ಈ ಸಾರಿ ಈ ಬಿಲ್ಲಿನ ಈ ಆಕ್ಟಿನ ಹೆಸರದು. ಹಾ ಅದ್ರ ಅದು ಒಂದು ಉದ್ದೇಶ ಇದೆ. ಎರಡನೇದು, ಕೆಲವು ಇನ್ನೊಂದು ಕೆಲವು ಅಮೆಂಡ್ಮೆಂಟ್ಸ್ ಇದೆ ರೆಕಮೆಂಡೇಶನ್ಸ್ ಮೇಲೆ ಮಾಡಿರ್ತಕ್ಕಂಥದ್ದು. ಒಂದು, ಸಿಗರೇಟ್ ಅನ್ನ ಇಪ್ಪತ್ತೊಂದು ವರ್ಷಕ್ಕಿಂತ ಕಮ್ಮಿ ಇರೋರಿಗೆ ಮಾರಾಟ ಮಾಡಬಾರ್ದು ಅಂತ. ಇಪ್ಪತ್ತೊಂದು ವರ್ಷ ಕಾನೂನಲ್ಲಿ ಹದಿನೆಂಟು ವರ್ಷ ಅಂತ ಇದೆ, ನಾವು ಇಪ್ಪತ್ತೊಂದು ವರ್ಷಕ್ಕೆ ಏರಿಸಿದ್ದೇವೆ. ಆಮೇಲೆ ಇನ್ನೊಂದು ನೂರು ಯಾರ್ಡ್ ಯಾವುದೇ ಒಂದು ವಿದ್ಯಾಸಂಸ್ಥೆಗಿಂತ ನೂರ ಯಾರ್ಡು ಡಿಸ್ ಮಿನಿಮಮ್ ಡಿಸ್ಟೆನ್ಸ್ ಅಲ್ಲಿ ಇರಬಾರ್ದು ಅಂತ ಇದೆ. ನಾವು ನೂರ ಯಾರ್ಡ್ ಯಾರ್ಡ್ಗೆ ಯಾರು ಅಷ್ಟು ಸರಿಯಾಗಿ ಗೊತ್ತಾಗೋದಿಲ್ಲ, ಅದನ್ನು ನೂರು ಮೀಟರ್ ಅಂತ ಮಾಡಿದ್ದೀವಿ, ನೂರು ಮೀಟರ್ ಅಂತ ಮಾಡಿದ್ದೀವಿ. ಆಮೇಲೆ ಅದ್ರ ಜೊತೆಯಲ್ಲಿ ಫೈನ್ ಏನಿತ್ತು ಅಂತ ಹೇಳಿದ್ರೆ ಒಂದು ನೂರು ರೂಪಾಯಿ ಇತ್ತು.
ಒಂದು ನಿಮಿಷ ಬರ್ತೇನೆ.
ಈ ಯಾರು ಉಲ್ಲಂಘನೆ ಮಾಡ್ತಾರೆ ಅದನ್ನ ಒಂದು ಸಾವಿರ ರೂಪಾಯಿಗೆ ಏರಿಸಿದ್ದೇವೆ ಉಲ್ಲಂಘನೆ ಮಾಡಿ ಮಾಡಿರ್ತಕ್ಕಂಥವ್ರಿಗೆ. ಆಮೇಲೆ ಈ ಬಿಲ್ನಲ್ಲಿ ಇನ್ನೊಂದು ಏನದ ಒಂದು ಸೇರಿಸಿದೀವಿ. ಏನ್ ಸೇರಿಸಿದ್ವಿ ಅಂತ ಹೇಳಿದ್ರೆ, ಹುಕ್ಕಾ ಬಾರ್ಗಳನ್ನು ಯಾರು ಅನಧಿಕೃತವಾಗಿ ನಡೆಸಿದ್ರೆ ಅವರಿಗೆ ಒಂದು ವರ್ಷಕ್ಕೆ ಕಡಿಮೆ ಇಲ್ಲ ಕಡಿಮೆ ಇಲ್ಲದ ಆದರೆ ಮೂರು ವರ್ಷಗಳಿಗೆ ವಿಸ್ತರಿಸಬಹುದಾದ ಅವಧಿಗೆ ಕಾರಾವಾಸದಿಂದ ಮತ್ತು ಐವತ್ತು ಕಾರಾವಾಸದಿಂದ ಅಂದ್ರೆ ಜೈಲ್ ಟರ್ಮ್ ಅಷ್ಟಕ್ಕೆ ಅದನ್ನ ಇದು ಹೊಸ ಹೊಸ ಸೇರ್ಪಡೆ, ಇದು ಇದು ಅಮೆಂಡ್ಮೆಂಟ್ ಅಲ್ಲ. ಮತ್ತು ಐವತ್ತು ಸಾವಿರ ರೂಪಾಯಿಗಳಿಗಿಂತ ಕಡಿಮೆ ಇಲ್ಲದ ಆದರೆ ಒಂದು ಲಕ್ಷ ರೂಪಾಯಿಗಳವರೆಗೆ ವಿಸ್ತರಿಸಬಹುದಾದ ಜುಲ್ಮಾನೆಯಿಂದ ದಂಡನೀಯ ದಂಡನೀಯನಾಗತಕ್ಕದ್ದು ಅಂತ ಮಾಡಿದ್ದೀವಿ. ಸೊ ಹಾ ಬೇಲೆ ಬೇಲೆ ಬೆಲೆ ಅದರಿಂದ ಈ ಇದು ಈ ತರ ನಾವು ಮಾಡಿದ್ದೇವೆ. ಇದರ ಉದ್ದೇಶ ಏನಂತ ಹೇಳಿದ್ರೆ ಆರೋಗ್ಯ ಕಾಪಾಡುವಂಥದ್ದು ಬಹಳ ಮುಖ್ಯ. ಅದರಲ್ಲೂ ಯುವಕರು ಹೆಚ್ಚಾಗಿ ಈ ಈ ಹುಕ್ಕಾ ಬಾರ್ಗಳು ಹೋದಾಗ ಅದಕ್ಕೆ ಒಂದು ಸೇದೋರು ಅದನ್ನ ಹುಕ್ಕಾ ಬಾರನ್ನ ಅದನ್ನ ಸ್ವೀಕಾರ ಮಾಡ್ತಾರೆ, ಅವ್ರ ಅವ್ರಿಗೂ ಕೂಡ ಅನಾರೋಗ್ಯ ಆಗ್ತದೆ. ಆದ್ರೆ ಅದರಿಂದ ಅದ್ರ ಮುಖಾಂತರ ಅವರು ಈ ತಂಬಾಕು ಉಪಯೋಗ ಮಾಡೋದಕ್ಕೆ ಕೂಡ ಪ್ರವೇಶ ಮಾಡೋದಕ್ಕೆ ಅವಕಾಶ ಆಗ್ತದೆ. ಒಂಥರ ಫ್ಯಾಷನ್ ಸ್ಟೇಟ್ಮೆಂಟ್ ಅದು, ಹುಕ್ಕಾ ಸೇದೋದು ಒಂಥರ ಫ್ಯಾಷನಬಲ್ ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಯುವಕರು. ಸೊ ಅದು ಒಂದ್ ಕಡೆ ಆಗ್ತಾ ಇದೆ. ಎರಡನೇದು, ಅವ್ರ ಜೊತೆಲಿರುವಂತ ಅಲ್ಲಿರುವಂತ ವಾತಾವರಣ ಕೂಡ ಅವರು ಅವ್ರಿಗೂ ಕೂಡ ಆ ಸ್ಮೋಕ್ ಇಂದ ತೊಂದರೆ ಆಗ್ತದೆ, ಅವ್ರ ಆರೋಗ್ಯಕ್ಕೆ ತೊಂದರೆ ಆಗ್ತದೆ. ಸೊ ಈ ಕಾರಣದಿಂದ ನಾವು ಇದನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಮ್ಗೆಲ್ಲ ಗೊತ್ತಿದೆ, ನಮ್ಮ ಶ್ವಾಸಕೋಶದ ಕ್ಯಾನ್ಸರ್ ಮತ್ತು ಈ ರೀತಿ ಅನೇಕ ಕಾಯಿಲೆಗಳಿಗೆ ತಂಬಾಕಿನಿಂದ ಆಗಿರ್ತಕ್ಕಂಥದ್ದು ಆಗ್ತಾ ಇರುವಂಥದ್ದು ಎಲ್ಲರೂ ಕೂಡ ಗೊತ್ತಿರುವಂಥ ವಿಚಾರ. ಈಗಾಗಲೇ ನಾವು ನೋಟಿಫಿಕೇಶನ್ ಮಾಡಿದ್ದೀವಿ. ನೋಟಿಫಿಕೇಶನ್ ಮಾಡಿದ್ಮೇಲೆ ಅವ್ರು ಕೋರ್ಟ್ಗೆ ಹೋಗಿದ್ದಾರೆ. ಈ ಎಲ್ಲ ಈ ಬಾರ್ ಓನರ್ಸ್, ಹುಕ್ಕಾ ಬಾರ್ ಓನರ್ಸ್ ಎಲ್ಲ ಕೋರ್ಟ್ ಕೂಡ ಅವ್ರು ಸ್ಟೇ ಕೊಡ್ಲಿಲ್ಲ, ಸ್ಟೇ ಕೊಟ್ಟಿಲ್ಲ. ನಾವು ಕಾನೂನು ಅಮೆಂಡ್ಮೆಂಟ್ ಮಾಡಿದ್ರೆ ಮುಂದೆ ಯಾವುದೇ ರೀತಿಯ ತಕರಾರು ಆಗೋದಿಲ್ಲ. ಆದ್ರಿಂದ ತಾವೆಲ್ಲರೂ ಕೂಡ ಇದಕ್ಕೆ ಒಪ್ಪಿಗೆ ಕೊಡಬೇಕು ಅಂತ ನಾನು ಮಾನ್ಯ ವಿರೋಧ ಪಕ್ಷ ನಾಯಕರು, ಬೊಮ್ಮಾಯಿ ಸಾಹೇಬರು, ಉಪನಾಯಕರು ಸುರೇಶ್ ಕುಮಾರ್ ಅವ್ರ ಬಗ್ಗೆ ಇದ್ರ ಬಗ್ಗೆ ಆಸಕ್ತಿ ಬಹಳ ಇದೆ.
ಓಕೆ,
ಅವರು ನನಗೆ ಹೇಳಿದ್ರು ಇದ್ರ ಬಗ್ಗೆ ನೀವು ಕ್ರಮ ತಗೊಳ್ಬೇಕು ಅಂತ.
ಸಣ್ಣದೊಂದೇ ಅಷ್ಟೇ. ಏನು ಈ- ಈ ಬಿಲ್ನ ನಾವು ಪೂರ್ತಿ
ಸೊ ಅದರಿಂದ.
ಸ್ವಾಗತಿಸ್ತೇವೆ.
ಮುಕ್ತ ಕಂಠದಿಂದ ಸ್ವಾಗತ ಮಾಡ್ತೀರಾ. ಆದ್ರೆ ಒಂದ್ ಎರಡು ಚೇಂಜಸ್ ಮಾಡ್ಬೇಕಷ್ಟೇ ಇದರಲ್ಲಿ. ಎರಡು ಅಂದ್ರೆ ನೀವು.